Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಬೈ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನಾವು ಯಾವುದೇ ಪೂಜೆ ಮಾಡಬೇಕಾದ್ರೆ ಮೊದಲಿಗೆ ನಾವು ಗಣೇಶನನ್ನು ನೆನೆಸ್ಕೊಂಡು ಪೂಜೆನ ಮಾಡ್ತೀವಿ. ವಿಘ್ನ ವಿನಾಯಕ ಅಂದರೆ ಯಾವುದೇ ವಿಘ್ನಗಳು ಬಾರದಂತೆ ಒಳ್ಳೇದು ಮಾಡಲಿ ಅಂತ ಈ ವಿಘ್ನ ವಿನಾಯಕನಲ್ಲಿ ನಮಸ್ಕರಿಸಿ ಇವತ್ತಿನ ನಾನು ಕುಂಭರಾಶಿ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಓಕೆ. ಶ್ರೀ ಮಹಾಗಣಪತಿಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಹರಿ ಓಂ. ಓಂ ಶ್ರೀ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಿವಾಯ. ಪ್ರಿಯ ವೀಕ್ಷಕರೇ, ಕುಂಭರಾಶಿ ಗುರು ಗೋಚಾರ ಫಲ. ಕುಂಭರಾಶಿಯವರಿಗೆ ಅನೇಕ ಕಷ್ಟಗಳನ್ನು ಅನುಭವಿಸಿದ್ದೀರಾ. ನಿಮ್ಮ ಜನ್ಮ ರಾಶಿಯಲ್ಲಿಯೇ ರಾಹು ಸಂಚಾರ. ಇಷ್ಟು ದಿವಸ ಸಾಡೆ ಸಾತಿ ಅನುಭವಿಸಿ, ಹಾಗಾದರೆ ಕುಂಭರಾಶಿಯವರಿಗೆ ಒಳ್ಳೆಯದೇ ಇಲ್ವಾ ಅಂತ ಕೇಳ್ತಾ ಇದ್ರಿ. ಈಗ ಗುರುಬಲ ಆರಂಭ ಆಗ್ತಾ ಇದೆ. ಕುಂಭರಾಶಿಯವರಿಗೆ ಲಾಭಾಧಿಪತಿ ಧನಾಧಿಪತಿಯಾಗಿ ಗುರು ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಕುಂಭರಾಶಿಯವರಿಗೆ ಗುರು ಅತ್ಯುತ್ತಮವಾದಂತಹ ಫಲವನ್ನು ಕೊಡುತ್ತಾನೆ. ಗುರು ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಹತ್ತು ಮೂವತ್ತಾರಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಆಗೋದ್ರಿಂದ ಕುಂಭರಾಶಿ ಜಾತಕರಿಗೆ ಗುರುಬಲ ಆರಂಭ. ಅಂದರೆ ಎಷ್ಟು ಏನು, ನಾವು ಯಾವುದಕ್ಕೆ ಗುರುಬಲ ನೋಡ್ತೀವಿ? ರಾಜಯೋಗ ಗುರುಬಲ ಯಾವುದಕ್ಕೆ ನೋಡ್ತೀವಿ? ವಿವಾಹಗಳು, ಶುಭ ಕಾರ್ಯಗಳು, ಅಧಿಕಾರ ಪಡೆಯೋದಕ್ಕೋಸ್ಕರ, ಮನೆತನಗಳಿಗೋಸ್ಕರ, ಸೈಟ್ಗಳು ತಗೊಳ್ಳೋಕ್ಕೋಸ್ಕರ. ಗುರು ಈಗ ಹನ್ನೆರಡು ವರ್ಷ ಆಯಿತು ಮಿಥುನ ರಾಶಿಗೆ ಸಂಚಾರ ಆಗ್ತಾ ಇದ್ದಾನೆ. ಯಾಕಂದರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಗುರು ಸಂಚಾರ ಆಗೋಕ್ಕೆ ತಗೊಳ್ಳುವಂತೆ ಸಮಯ ಒಂದು ವರ್ಷ. ಈ ಸಂಚಾರ ಆಗೋಕ್ಕೆ ತಗೊಳ್ಳುವಂಥ ಸಮಯ ಹನ್ನೆರಡು ವರ್ಷ. ಹಾಗಾದರೆ ಈಗ ಕುಂಭರಾಶಿಗೆ ಕಮ್ಯುನಿಕೇಷನ್ ಅನ್ನುವಂಥದ್ದು ಮಿಥುನ ರಾಶಿಯಲ್ಲಿ ಗುರು ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ಬುದ್ಧಿ ತುಂಬ ಶಾರ್ಪ್ ಆಗುತ್ತೆ. ಸರಿಯಾಗಿ ಜಡ್ಜ್ಮೆಂಟ್ ಆಗ್ತೀರಿ, ಜಡ್ಜ್ಮೆಂಟ್ ತಗೊಳ್ತೀರಾ. ಆಮೇಲೆ ಮಕ್ಕಳಾಗದೇ ಇರೋರಿಗೂ ಕೂಡ ಮಕ್ಕಳಾಗುವಂಥ ಯೋಗ ಉಂಟಾಗುತ್ತೆ ಕುಂಭರಾಶಿ ಜಾತಕದವರಿಗೆ. ಆದರೆ ಎಲ್ಲರೂ ಕೂಡ ಹೇಳೋ ಹಾಗೆ ನಿಮಗೆಲ್ಲರಿಗೂ ಕೂಡ ಪ್ರಶ್ನೆ ಇರುತ್ತೆ, ಗುರು ಅತು ಅತಿಚಾರಿಯಾಗಿ ಸಂಚಾರ ಆಗ್ತಾನಲ್ಲ, ಅಂದರೆ ಈ ಒಂದು ರಾಶಿಯಲ್ಲಿ ಒಂದು ವರ್ಷ ಇರೋ ಬದಲು ಒಂದೇ ವರ್ಷದಲ್ಲಿ ಮೂರು ರಾಶಿಯನ್ನು ಸಂಚಾರ ಮಾಡ್ತಾನೆ. ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ. ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕಿನಿಂದ ನಾಲ್ಕನೇ ತಾರೀಕು ಡಿಸೆಂಬರ್ವರೆಗೂ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಆಗಬೇಕಾದರೆ ನಿಮಗೆ ಗುರುಬಲ ಅನ್ನೋದು ಇರಲ್ಲ. ಕುಂಭರಾಶಿ ಜಾತಕದವರು ಈ ಡೇಟ್ನ ನೀವು ಬರೆದಿಟ್ಟುಕೊಳ್ಳಿ. ಹಾಗಾದರೆ ಗುರು ಅತಿಚಾರಿಯಾಗಿ ಅಂದರೆ ಏನೇನಾಗುತ್ತೆ, ಪ್ರಪಂಚಕ್ಕೆ ಏನಾಗುತ್ತೆ, ನಮ್ಮ ರಾಶಿ ಮೇಲೆ ಏನು ಪ್ರಭಾವ ಬೀರುತ್ತೆ ಅಂದಾಗ, ನೀವು ಕಾರಲ್ಲಿ ಆಕ್ಸಿಲೇಟರ್ ಕೊಟ್ಟಾಗ ಏನಾಗುತ್ತೆ ಆಗುತ್ತೆ, ಸ್ಟಡಿ ಮಾಡಬೇಕಾಗುತ್ತೆ. ಪರ್ಫೆಕ್ಟಾಗಿ ಸಂಚಾರ ಆಗುವಂತಹ ಗುರು ಅತಿಚಾರಿಯಾಗಿ ಸಂಚಾರ ಆಗಬೇಕಾದರೆ ಧರ್ಮಕ್ಕೋಸ್ಕರ ಯುದ್ಧ ಆಯಿತು. ಯಾವಾಗಾದರೆ ಮಹಾಭಾರತ ಕುರುಕ್ಷೇತ್ರದಲ್ಲಿ ದೇವರು ಪಾಂಡವರ ಜೊತೆ ದೇ ದೇವ ದೇವರು ಪಾಂಡವರ ಜೊತೆ ಜೊತೆಗೆ ನಿಂತುಕೊಂಡರು. ಯಾಕಂದರೆ ಅವರು ಧರ್ಮ ಮಾರ್ಗದಂತೆ ನಡೀತಾ ಇದ್ರು, ಕೌರವರು ಅಧರ್ಮ ಮಾರ್ಗದಲ್ಲಿ ನಡೀತಾ ಇದ್ರು. ಧರ್ಮಕ್ಕೋಸ್ಕರ ಯುದ್ಧ ಆಯಿತು. ಹಾಗಾದರೆ ಈಗ ನಮ್ಮ ಸನಾತನ ಧರ್ಮ ಮೇಲೆ ಬರುತ್ತಾ ಏನಾಗುತ್ತೆ? ಹಾಗಂದರೆ ಇದು ಕುಂಭರಾಶಿಯವರು ಬೇರೆ ಬೇರೆ ಭಾಷೆಗಳನ್ನು ಕಲಿಯೋದ್ರಲ್ಲಿ ಆಸಕ್ತಿ ಕೂಡ ಹೆಚ್ಚು ಆಗುತ್ತೆ. ಕ್ವಿಕ್ ಲರ್ನಿಂಗ್, ಬೇಗ ಬೇಗ ಕಲಿಯೋದು, ಇದರಲ್ಲೆಲ್ಲ ಆಸಕ್ತಿ ನಿಮಗೆ ಜಾಸ್ತಿ ಆಗುತ್ತೆ. ಯಾಕಂದರೆ ಗುರು ಪಂಚಮದಲ್ಲಿ ಸಂಚಾರ ಆಗಬೇಕಾದರೆ ನಿಮಗೆ ಅತ್ಯಂತ ಶುಭ ಫಲಗಳನ್ನು ಕೊಡುತ್ತಾನೆ. ಗೌರವಗಳು ಅಭಿವೃದ್ಧಿಯಾಗುತ್ತೆ, ಉತ್ತಮ ವಸ್ತ್ರಗಳನ್ನು ಧರಿಸ್ತೀರಿ. ಶೀಘ್ರ ವಿವಾಹ ಅಂದ ತಕ್ಷಣ ಸಡನ್ನಾಗಿ ಮದುವೆ ಆಗಿಬಿಟ್ಟು ಗುರೂಜಿ ಗುರುಬಲ ಇರೋವರೆಗೂ ಚೆನ್ನಾಗಿದ್ವಿ, ಈ ಗುರುಬಲ ಇಲ್ಲ, ಇಬ್ಬರಿಗೂ ಹೊಂದಾಣಿಕೆ ಆಗ್ತಾ ಇಲ್ಲ ಅಂತ ಕೋರ್ಟ್ ಕಚೇರಿ ಪೊಲೀಸ್ ಸ್ಟೇಷನ್ ಓಡಾಡ್ತಾ ಇದ್ದೀವಿ, ಏನಾದರೂ ಪರಿಹಾರ ಹೇಳಿ ನೋಡಿ, ಎಲ್ಲ ಆಗೋದ್ಮೇಲೆ ಹೇಳ್ತೀರಾ, ಆಗ ಆವಾಗಲೂ ಕೂಡ ಪರಿಹಾರ ಮಾಡೋಣ, ನೋ ಪ್ರಾಬ್ಲಮ್. ಆದರೆ ಅದಕ್ಕಿಂತ ಮೊದಲೇ ನೀವು ಇಬ್ಬರ ಜಾತಕವನ್ನು ಒಬ್ಬ ಜ್ಯೋತಿಷಿ ಹತ್ರ ತೊಗೊಂಡೋಗಿ ತೋರಿಸಿ. ಕರೆಕ್ಟಾಗಿ ನಿಮ್ಮ ಸೆಕೆಂಡ್ ಆಫ್ ಲೈಫ್ ಇಡಬೇಕಾದ್ರೆ ಹೆಜ್ಜೆ ಹೆಜ್ಜೆಗೂ ಒಂದು ಇಡಬೇಕಾದ್ರೂ ನಿಮಗೆ ಸಿಗುವಂಥ ವಧು ನಿಮಗೆ ನಿಮ್ಮ ತಂದೆ ತಾಯಿ ಬ ಬಂಧು ಎಲ್ಲರಿಗೂ ನಿಮಗೆ ಸಿಗುವಂಥ ವರನ ಆಯುಷ್ ಆರೋಗ್ಯ ಚೆನ್ನಾಗಿದೆಯಾ ಇಲ್ಲ ಅಂತ ಹೇಳಿ ಜಾತಕವನ್ನು ತೋರಿಸಿ. ನಿಮಗೆ ಶೂಟ್ ಆಗ್ತಾರ, ವಧು ಆಗಿರ್ಬೋದು ವರ ಆಗಿರ್ಬೋದು, ಅವರ ಜಾತಕವನ್ನು ಒಳ್ಳೆ ಜ್ಯೋತಿಷಿ ಹತ್ರ ತೊಗೊಂಡೋಗಿ ತೋರಿಸಿ, ಇವರು ನಮಗೆ ಶೂಟ್ ಆಗ್ತಾರ ಮತ್ತು ಇವರು ನಮಗೆ ಹೊಂದಾಣಿಕೆ ಆಗ್ತಾರ ಅನ್ನೋದನ್ನು ಮೊದಲು ತಿಳ್ಕೊಳ್ಳಿ. ನಂತರ ನೀವು ಮದುವೆನ ಮುಂದುವರಿಬೇಕಾಗುತ್ತೆ. ನೀವು ಗುರುದಕ್ಷಿಣೆಯನ್ನು ಕೊಟ್ಟು ಕೇಳಬೇಕು. ಶುಭ ಕಾರ್ಯಗಳು ಕೇಳಬೇಕಾದ್ರೆ ಯಾವಾಗಲೇ ಆಗಿರ್ಬೋದು, ಗುರು ಪಂಚಮ ಸ್ಥಾನದಲ್ಲಿ ಸಂಚಾರ ಆಗಬೇಕಾದ್ರೆ ಎಲ್ಲ ಕಡೆಯಿಂದ ನಿಮಗೆ ಧನಲಾಭ ಆಗುತ್ತೆ. ಘನ ವ್ಯಕ್ತಿಗಳ ಜೊತೆ ಸೇರ್ತೀರಿ. ಕೆಲಸದಲ್ಲಿ ಹೊಗಳಿಕೆ, ಶತ್ರುಗಳ ಜೊತೆ ಜಯ ಸಾಧಿಸುತ್ತೀರಿ. ವೈಯಕ್ತಿಕ ಇಂಡಿಪೆಂಡೆಂಟ್ ಆಗಿ ಅಂದರೆ ಸ್ವತಂತ್ರವಾಗಿ ನೀವು ಬೆಳಿತೀರಾ. ಸಾಧ ಸಜ್ಜನರ ಜೊತೆ ನಿಮಗೆ ಸಮಾಗಮ ಆಗುತ್ತೆ. ಅವರನ್ನು ಮೀಟ್ ಆಗುವಂಥ ಅವಕಾಶಗಳು ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ಕುಂಭರಾಶಿ ಜಾತಕದವರಿಗೆ ಕುಂಭರಾಶಿಯಲ್ಲಿ ಇರುವಂತಹ ಚಂದ್ರನನ್ನು ಗುರು ನೋಡೋದ್ರಿಂದ ಮಾನಸಿಕವಾಗಿ ಶಾಂತಿಯಾಗಿರ್ತೀರಿ. ಯಾವುದೇ ಮಾಡಬೇಕು ಯಾವುದು ಮಾಡಬಾರ್ದು ಅಂತ ನಿಮ್ಮ ಮನಸ್ಸಿಗೆ ಚಂಚಲ ಮಾಡುವಂಥ ರಾಹುವನ್ನು ಕಂಟ್ರೋಲ್ ಮಾಡೋದು ಗುರು ಇರೋದ್ರಿಂದ ಸ್ವಲ್ಪ ನಿಮಗೆ ನೆಮ್ಮದಿ ಅನ್ನೋದು ಕೂಡ ಸಿಗುತ್ತೆ. ದೇವಗುರು ಬೃಹಸ್ಪತಿ ಲಾಭಸ್ಥಾನವನ್ನು ನೋಡೋದ್ರಿಂದ ಸ್ನೇಹಿತರಿಂದ ಸಹಾಯ, ನಿಮ್ಮ ಅಣ್ಣ ಅಥವಾ ಅಕ್ಕನಿಂದ ಸಹಾಯ ಮತ್ತು ನಿಮ್ಮ ಎಲ್ಲ ಮನೋಕಾಮನೆಗಳು ಕೂಡ ಪೂರ್ಣ ಆಗುತ್ತೆ. ಗುರುಭಾಗ್ಯ ಭಾವವನ್ನು ನೋಡೋದ್ರಿಂದ ನಿಮ್ಮ ಅದೃಷ್ಟ ಅನ್ನೋದು ಆ್ಯಕ್ಟಿವೇಟ್ ಆಗುತ್ತೆ. ಅದೃಷ್ಟ ಅಂದರೆ ಏನು? ಕಷ್ಟಪಡೋದು ಕಮ್ಮಿ, ಫಲ ಜಾಸ್ತಿ. ಕಷ್ಟಪಡಲಿಲ್ಲ ಅಂದರೂ ಕೂಡ ಕೂತಲ್ಲೇ ಯಾರು ತಗೊಂಡು ಬಂದು ದುಡ್ಡು ಕೊಳ್ಳುವಂತಹ ಅಂತಹ ಯೋಗ ನಿಮಗೆ ಭಾಗ್ಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ತಂದೆಗೆ ಆಯುಷ್ಯ ವೃದ್ಧಿಯಾಗುತ್ತೆ, ನಿಮಗೂ ಕೂಡ ಆಯುಷ್ಯ ವೃದ್ಧಿಯಾಗುತ್ತೆ. ನೀವು ಯಾವುದೇ ದೇವರನ್ನು ಹೋಗಿ ಪ್ರಾರ್ಥನೆ ಮಾಡಿದ ತಕ್ಷಣ ನಿಮ್ಮ ಎಲ್ಲ ಮನೋಕಾಮನೆಗಳು, ದೇವಸ್ಥಾನಕ್ಕೆ ಹೋದೆ ನನಗೆ ಒಳ್ಳೆಯದಾಯಿತು ಅನ್ನುವಂಥ ಪರಿಸ್ಥಿತಿ ಒಳ್ಳೆಯದಾಗುವಂತಹ ಲಕ್ಷಣಗಳು ನಿಮಗೆ ಕಂಡು ಬರ್ತಾ ಇದೆ. ಆದರೆ ಕುಂಭರಾಶಿಯವರು ಜ್ಞಾಪಕ ಇಟ್ಕೊಳ್ಳಿ, ಹತ್ತೊಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಡಿಸೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಗುರು ನಿಮಗೆ ಷಷ್ಟಮ ಭಾವದಲ್ಲಿ ಹೋದಾಗ ಸ್ವಲ್ಪ ನೆಗೆಟಿವ್ ಎಫೆಕ್ಟ್ ಆಗುತ್ತೆ. ಆ ಟೈಮಲ್ಲಿ ನೀವು ಜಾಗೃತರಾಗಿರಿ. ನಿಮಗೆ ಒಳ್ಳೆಯದಾಗಲಿ ಅಂತಲೇ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಆಲ್ ಅಂತ ಅನ್ನೋದನ್ನು ಒತ್ತಿ. ಆಗ ನಾನು ಮುಂದೆ ಹಾಕುವ ಯಾವುದೇ ಲೇಟೆಸ್ಟ್ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ. ಮತ್ತು ಶೇರ್ ಬಟನ್ ಇದೆ, ಅದನ್ನು ಕೂಡ ನೀವು ಶೇರ್ ಮಾಡಿ ಎಲ್ಲರಿಗೂ. ಓಕೆ, ಒಳ್ಳೊಳ್ಳೆ ವಿಷಯಗಳನ್ನ ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೋತೀನಿ. ಕುಂಭರಾಶಿಯವರಾಗಿದೆ ಖಂಡಿತ ನೀವು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಿಮಗೆ ಗುರುಬಲ ಬರ್ತಿರೋದಂತೂ ಖಂಡಿತ ನಿಜ. ಗುರುಬಲದಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ನೆರವೇರುತ್ತೆ. ಮತ್ತು ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡಿ. ನಮ್ಮ ಕರ್ತವ್ಯ ಆಗುತ್ತೆ, ನನಗೆ ಸದಾ ಒಳ್ಳೇದು ಹೇಳಬೇಕು, ಆದರೆ ಕೇಳಬೇಕು, ನೆಗೆಟಿವ್ ಎಫೆಕ್ಟ್ ಕೂಡ ಹೇಳಬೇಕಾಗುತ್ತೆ. ಅದು ನನ್ನ ಕರ್ತವ್ಯ, ಅಂದರೆ ಗ್ರಾಹಿ ಹೇಳಬೇಕಾಗುತ್ತೆ. ಎಲ್ಲ ಕರ್ತವ್ಯ ಯಾಕೆ ಅಂದರೆ ಕರ್ಮಫಲದಾತನ ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಕರ್ಮಗಳ ಪ್ರಕಾರ ನಮಗೆ ಫಲ ಕೊಡೋದು ಗ್ರಹಗಳಾಗಿರುತ್ತೆ. ನೀವು ಒಂದು ನಿಮಿಷ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತೋ, ಸರ್ವೇಷಾಂ ಶಾಂತಿರ್ಭವತೋ, ಸರ್ವೇಷಾಂ ಪೂರ್ಣಂ ಭವಂತೋ, ಸರ್ವೇಷಾಂ ಮಂಗಳಂ ಭವಂತೋ, ಓಂ ಶಾಂತಿ ಶಾಂತಿ ಶಾಂತಿ, ಸಮಸ್ತ ಲೋಕೋ ಸುಖಿನೋ ಭವಂತು ಅಂತ ಹೇಳಿ ನೀವು ಎಲ್ಲರಿಗೂ ನಾನು ಬೇಡ್ಕೋತೀನಿ. ವೀಕ್ಷಕರೇ, ನಿಮಗೆ ಸುಖ, ಶಾಂತಿ, ನೆಮ್ಮದಿ, ಉತ್ತಮ ಆರೋಗ್ಯ ಸಿಗಲಿ ಅಂತ ದೇವರಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಕುಂಭರಾಶಿಯವರಿಗಂತೂ ತುಂಬಾ ಗುರುಬಲ ಇರೋದ್ರಿಂದ ಖಂಡಿತ ನೀವು ಮುಟ್ಟಿದೆಲ್ಲ ಚಿನ್ನ ಆಗೋ ಕಾಲ ಹತ್ರ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಒಳ್ಳೆಯ ಜೀವನ ನಿಮಗೆ ಸಿಗಲಿದೆ. ತಾಳ್ಮೆಯಿಂದ ಇಷ್ಟು ವರ್ಷ ತಾಳ್ಮೆಯಿಂದ ಇದ್ದರೆ ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ಯಾಕಂದರೆ ಶನಿ ಸಾಡೆ ಸಾತಿಯಿಂದ ತುಂಬ ನೋವು, ತುಂಬ ಕಷ್ಟಗಳನ್ನು ಪಟ್ಟಿದ್ದು ಇಷ್ಟು ವರ್ಷ. ಆದರೆ ಈ ಎರಡು ಸಾವಿರದ ಇಪ್ಪತ್ತೈದು ಮೇ ಫಿಫ್ಟೀನಿಂದ ನಿಮಗೆ ಗುರುಬಲ ಬರ್ತಿರೋದ್ರಿಂದ ರಾಜಯೋಗನೇ ಶುರು ಆಗ್ತಾ ಇದೆ. ಅಂದರೆ ಗಜಕೇಸರಿ ಯೋಗ ಕೂಡ ಬರ್ತಾ ಇರೋದ್ರಿಂದ ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ತಾ ಹೋಗುತ್ತೆ. ನೀವು ಸುಖವಾದ, ಶಾಂತಿಯುತವಾದ, ನೆಮ್ಮದಿಯ ಜೀವನವನ್ನು ನಡೆಸ್ತೀರಾ ಅಂತಲೇ ಹೇಳ್ಬೋದು ಕುಂಭರಾಶಿಯವರು. ಪ್ಲೀಸ್ ಫ್ರೆಂಡ್ಸ್, ಕುಂಭರಾಶಿಯವರಾಗಿದ್ದರೆ ನಿಮ್ಮ ಜೀವನದಲ್ಲಿ ಇದೆಲ್ಲ ನಡೀತಾ ಇದೆ ಅಂತಂದರೆ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ನನಗೆ ಕಮೆಂಟ್ ಮಾಡಿ, ನಾನು ಮತ್ತೆ ಹೆಚ್ಚಿನ ಮಾಹಿತಿಯೊಂದಿಗೆ ಮತ್ತೆ ಮತ್ತೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಉತ್ತಮ ಮಾಹಿತಿಯೊಂದಿಗೆ ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಉತ್ತಮ ಮಾಹಿತಿಯೊಂದಿಗೆ ಬರ್ತೀನಿ. Thank you so much. Bye all friends. ಮತ್ತೆ ಸಿಗೋಣ. ಓಕೆ, ಬಾಯ್.